56ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಮೂರನೆಯ ಪದ 16 ಆಗಿದೆ ಮತ್ತು ಅದರ ಏಳನೆಯ ಪದವು ಐದನೆಯ ಪದಕ್ಕಿಂತ 12 ಹೆಚ್ಚಾಗಿದ್ದರೆ ಆ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಮೂರನೆಯ ಪದ 16 ಆಗಿದೆ ಅಂದ್ರೆ ಏನಾಯ್ತು? ಎ ಪ್ಲಸ್ 2d ಮೂರನೆಯ ಪದ ಎಷ್ಟಾಗಿದೆ? 16 ಆಗಿದೆ. Is equal to 16. So a plus 2d is equal to 16. ಎರಡನೆಯ ವ್ಯಾಖ್ಯಾನದ ಪ್ರಕಾರ ಏಳನೆಯ ಪದವು ಐದನೆಯ ಪದಕ್ಕಿಂತ 12 ಹೆಚ್ಚಾಗಿದೆ. ಏಳನೆಯ ಪದವು ಐದನೆಯ ಪದಕ್ಕಿಂತ 12 ಹೆಚ್ಚಾಗಿದೆ. ಸೊ ಇದನ್ನ ಎ ಏಳನೇ ಪದ ಏನಾಗುತ್ತೆ ಹೇಳಿ? A plus 6d is equal to a plus 4d is plus 12. So ಇದನ್ನ ಸಿಂಪ್ಲಿಫೈ ಮಾಡಿ ಲೈಕ್ ಟರ್ಮ್ಸ್. ಸೊ ಎರಡು ಕಡೆ ಎ ಇದೆ, ಕ್ಯಾನ್ಸಲ್ ಆಗ್ಬಿಡತ್ತೆ. So 6d minus 4d is equal to 12. 6d minus 4d ಏನಾಗುತ್ತೆ? 2d is equal to 12. So d is equal to ಏನಾಗುತ್ತೆ? 12 ಡಿವೈಡೆಡ್ ಬೈ 2. ಸೊ 2 ಒಂದ್ಲೆ 2 ಆರ್ಲೆ. So d is equal to 6. ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂದಿದೆ ಹೇಳಿ? 6 ಬಂದಿದೆ. ಸೊ ಇದನ್ನ ನಾವು ಫಸ್ಟ್ ಇಕ್ವೇಶನ್ ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ d is equal to 6. So a plus 2 into 6 is equal to 16. So a plus 6 ಎರಡ್ಲೆ 12 is equal to 16. So a is equal to 16 minus 12. So a is equal to 4 ಬರುತ್ತೆ. ಸೊ ಈಗ ಮೊದಲನೇ ಪದ ಸಿಕ್ಕಿದೆ, ಸಾಮಾನ್ಯ ವ್ಯತ್ಯಾಸ ಸಿಕ್ಕಿದೆ. ಸೊ ಈಗ ಸಮಾಂತರ ಶ್ರೇಣಿಯನ್ನ ಕಂಡುಹಿಡಿ. ಸಮಾಂತರ ಶ್ರೇಣಿ a comma a plus d comma a plus 2d ಮೂರು ಪದಗಳನ್ನ ಕಂಡುಹಿಡಿಯೋಣ. ಸೊ ಮೊದಲನೇ ಪದ 4 ಕೊಮ 4 ಪ್ಲಸ್ 6 ಕೊಮ 4 ಪ್ಲಸ್ 2 ಇಂಟು 6. ಸೊ 4 ಕೊಮ 10 ಕೊಮ 4 ಪ್ಲಸ್ 8, 8 4 6 ಎರಡ್ಲೆ 12, 12 ಪ್ಲಸ್ 4 ಏನಾಗತ್ತೆ? 16 ಆಗತ್ತೆ. Okay, so.